ಬಿಜೆಪಿಯಲ್ಲಿ ವಿಜಯೇಂದ್ರ ಹಠಾವೋ ಹೋರಾಟ ಹೆಚ್ಚಾಗ್ತಾ ಇದೆ, ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಮುಂದುವರೆದ ಭಾಗವಾಗಿ ಇವತ್ತು ದಾವಣಗೆರೆಯಲ್ಲಿ ಬಿಜೆಪಿ ನಾಯಕರು ಮಹತ್ವದ ಸಭೆ ನಡೆಸ್ತಾ ಇದ್ದಾರೆ. ದಾವಣಗೆರೆಯ ಜಿಎಂಐಟಿ ಕಾಲೇಜು ಅತಿಥಿ ಗೃಹದಲ್ಲಿ ಸಭೆಯನ್ನ ನಡೆಸಲಾಗ್ತಾ ಇದೆ. ಜಿಎಂಐಟಿ ಅಂತ ಅಂದ್ರೆ ಅಲ್ಲಿಂದಾನೇ ಗೊತ್ತಾಗ್ತಾ ಹೋಗುತ್ತೆ ಯಾವ ರೀತಿಯಾಗಿ ಒಂದು ವ್ಯೂಹ ರೆಡಿಯಾಗಿದೆ ಅಂತೇಳಿ. ಸೊ ಶಾಸಕರಾದ ಯತ್ನಾಳ್, Ramesh Jarkiholi ನೇತೃತ್ವವನ್ನು ವಹಿಸಿದ್ದಾರೆ. ಸಿದ್ದೇಶ್ವರ್ ಅಧ್ಯಕ್ಷತೆಯಲ್ಲಿ ಸಭೆ ನಡೀತಾ ಇದೆ. Davangere ಮಾಜಿ ಸಂಸದ, ಒಂದ್ ಕಾಲದಲ್ಲಿ ಯಡಿಯೂರಪ್ಪನವರಿಗೆ ಆಪ್ತರಾಗಿದ್ರು, ಈಗ ಅವರಿಗೆ ಬಹಳ ಮುನಿಸಿದೆ. ಹಿಂದಿನ ಚುನಾವಣೆ ಸೋಲಿಗೆ ವಿಚಾರಕ್ಕೆ ಸಂಬಂಧಪಟ್ಟಂಗೆನೂ ಕೂಡ, ಅವರ ಪತ್ನಿಯ ಸೋಲಿನ ವಿಚಾರವಾಗಿಯೂ ಕೂಡ ಬಹಳ ವಿಶ್ಲೇಷಣೆಗಳು ನಡೀತಾ ಇದೆ. ಆಮೇಲೆ ಸಭೆ ನಂತರ ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ ಬಿಜೆಪಿ ನಾಯಕರು ಅಂತ ಗೊತ್ತಾಗ್ತಾ ಇದೆ. ಸಭೆಯಲ್ಲಿ ಕೆಲವೊಂದಷ್ಟು ಹಾಲಿ ಹಾಗೆ ಮಾಜಿ ಶಾಸಕರುಗಳು ಭಾಗಿಯಾಗ್ಬೋದಾ ಅಂತ ಚಾನ್ಸಸ್ ಇದೆ. ಅಲ್ಲೇ BP Harish ಕೂಡ ಇದ್ದಾರೆ. Davangere ಮೂಲದ ಶಾಸಕರುಗಳ ಪಟ್ಟಿಯಲ್ಲಿ ಅವರು ಕೂಡ ಮುಂಚೂಣಿಯಲ್ಲಿದ್ದಾರೆ. ಇದನ್ನು ವಿರೋಧ ಮಾಡ್ತಾ ಇರುವಂತಹ ನಿಟ್ಟಿನಲ್ಲಿ ವಿಜಯೇಂದ್ರ ಅವ್ರ ನಾಯಕತ್ವ. ಸೊ ಅವರು ಕೂಡ ಇವತ್ತು ಸಭೆಯಲ್ಲಿ ಭಾಗಿಯಾಗ್ಬೋದಾ ಅಂತ ಚಾನ್ಸಸ್ ಇದೆ. JDS ಇಂದ ಕಳೆದ ಬಾರಿ ಕಂಟೆಸ್ಟ್ ಮಾಡಿದಂಥವ್ರು ಸಂತೋಷ್ ಅವರು ಕೂಡ ಬಿಜೆಪಿಯ ಪ್ರಮುಖರಲ್ಲಿ ಈಗ ಅಂದರೆ ಮೊದಲ ಹಂತದಲ್ಲೇ ಅವರು ಕೂಡ ಪ್ರಮುಖವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಇವತ್ತು ಯಾರ್ಯಾರು ಬರ್ತಾರೆ ಈ ಸಭೆಗೆ, ಏನು ಎತ್ತ ನೋಡಬೇಕಿದೆ.